ಮಹಫಿಲ್ ಟಯರ್ಸ್ ಅಂಡ್ ಆಟೋಮೊಬೈಲ್ಸ್ ಆಳಂದ ನಿಮ್ಮ ದ್ವಿಚಕ್ರ ವಾಹನ ಸರ್ವಿಸ್ ಮಾಡಿಸ್ಬೇಕೆ ಅಥವಾ ನಿಮ್ಮ ದ್ವಿಚಕ್ರ ವಾಹನದ ಬಿಡಿ ಭಾಗಗಳು ಅವಶ್ಯಕತೆ ಇದೆಯೇ ಹಾಗಿದ್ರೆ ಹಿಂದೆ ಸಂಪರ್ಕಿಸಿ ಮಹಫಿಲ್ ಆಟೋಮೊಬೈಲ್ಸ್ ಆಳಂದ ಮತ್ತು ಡಿಸ್ಕೌಂಟ್ ಪಡೆಯಿರಿ ನಿಮ್ಮ ವಾಹನದ ಸರ್ವಿಸ್ ವಾಹನದ ಬಿಡಿ ಭಾಗಗಳು ಮತ್ತು ಮಾಡಿಫಿಕೇಶನ್ ವಾಹನದ ಟೈರ್ಗಳು ಸೇರಿದಂತೆ ಹಲವು ರೀತಿಯ ಸೇವೆಗಳು ಲಭ್ಯವಿದೆ ಜೊತೆಗೆ ಅತ್ಯುತ್ತಮ ಡಿಸ್ಕೌಂಟ್ ನೀಡಲಿದ್ದು ಇದರ ಸದು ಪಡೆದುಕೊಳ್ಳೆ ಹಾ ಕಾಮ್ಸ್ ಅಚ್ಚಾ ಕಾಮೆ और तमाम तो अलग अलग रहेंगे ऐसा एक बैटरी हो या टायर हो तमाम गाड़ियों के टायर्स मिलेंगे मेरे पास तमाम गाड़ियों के आयल मिलेंगे तमाम गाड़ियों के जो है काम करेंगे हम पूरा अच्छा काम करेंगे और तमाम हर चीज़ का छोटे से छोटा बोल्ट हो या आयल बोल्ट हो हर चीज़ का काम करेंगे इंजन वर्क करेंगे गाड़ी मॉडिफाई चाहिए तो मॉडिफाई मिलेंगे आपको हर चीज़ काम करके देंगे और नीट काम करके देंगे अच्छा काम करके देंगे रिजनेबल रेट में काम करके देंगे क्या सर तमाम लोगों से हमारे कल्याण कर्नाटक न्यूज के त्रूप से मुझको सपोर्ट करिए सर और न्यूज़ वाले भी सपोर्ट करिए सर न्यूज़ के थ्रू से मेरा कुछ भला हो जाए आप लोगों का सपोर्ट चाहिए मुझे अब सर्विसिंग बड़े सर्विस को ಒಳ್ಳೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗೈತಿ ಇಲ್ಲಿ ಆಮೇಲೆ ನಾನು ಇವತ್ತು ಬಂದುಬಿಟ್ಟು ಸೀಟ್ ಕವರ್ ಹಾಕಬೇಕಂತ ಬಂದೆ ಇಲ್ಲಿ ಬಂದಾಗ ಏಳ್ನೂರು ಎಂಟುನೂರು ರೂಪಾಯಿ ಹೇಳಿದರು ಸ್ಪೆಷಲ್ ಅಂತ ಇವತ್ತೊಂದು ಡಿಸ್ಕೌಂಟ್ ಮಾಡಿ ನಾನು ಒಂದು ಐದುನೂರು ರೂಪಾಯಿ ಹಾಕ್ತಾ ಇದ್ದಾರೆ ಒಳ್ಳೇದಾಗಲಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಸ್ಎನ್ಎಲ್ ಕಚೇರಿ ಎದುರುಗಡೆ ದರ್ಗಾ ರಸ್ತೆ ಆಳಂದ ನೈನ್